ಬ್ಯಾಂಕ್ ವಂಚನೆ ಕೇಸ್ಗೆ ಸಂಬಂಧಪಟ್ಟಂಗೆ ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟಿಗೆ ಜೈಲ್. ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟಿಗೆ ಜೈಲ್. ತಪ್ಪಿತಸ್ಥ ಅಂತ ಜನಪ್ರತಿನಿಧಿಗಳ ಕೋರ್ಟ್ ಈಗ ತೀರ್ಪನ್ನ ಕೊಟ್ಟಿರೋದು. ಬ್ಯಾಂಕ್ಗೆ ವಂಚನೆ ಎಸಗಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪ್ರಮುಖವಾದಂತಹ ಆದೇಶ ಜನಪ್ರತಿನಿಧಿಗಳ ಕೋರ್ಟ್ನಿಂದ, ನ್ಯಾಯಾಲಯದಿಂದ ಪ್ರಕಟ ಆಗಿದೆ. ತಪ್ಪಿತಸ್ಥರು ಅಂತ ಹೇಳಿದೆ ಜನಪ್ರತಿನಿಧಿಗಳ ಕೋರ್ಟ್. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ಪ್ರಕಟ ಮಾಡಿರೋದು. ನಾಲ್ವರು ಆರೋಪಿಗಳನ್ನ ಈಗ ಸಿಬಿಐನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗಾಗಿ ಶೀಘ್ರವೇ krishnaiah shetty ಸೇರಿದಂಗೆ ನಾಲ್ಕು ಜನಕ್ಕೆ ಶಿಕ್ಷೆಯ ಪ್ರಮಾಣ ಕೂಡ ಪ್ರಕಟ ಆಗತ್ತೆ. ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟಿಗೆ ಬಂಧನ. krishnaiah shetty ಸೇರಿದಂಗೆ ನಾಲ್ಕು ಜನಕ್ಕೀಗ ಶಿಕ್ಷೆ ಪ್ರಮಾಣ ಪ್ರಕಟ ಆಗತ್ತೆ. ಎಷ್ಟು ವರ್ಷಗಳ ಕಾಲ we don't know. Reddy M T V, Krishnaiah Shetty, Srinivas ಹಾಗೂ ಮುನಿರಾಜುಗೆ ತಪ್ಪಿತಸ್ಥ ಅಂತ ಈ ಪ್ರಕರಣದಲ್ಲಿ ನಾಲ್ವರಿಗೆ ಅಪರಾಧಿಗಳು ಅಂತ ತೀರ್ಪು ಪ್ರಕಟ ಆಗಿದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಸಾಲ ಪಡೆದು ವಂಚನೆ ಮಾಡಿದಂತ ಆರೋಪ. ಅಂದ್ರೆ ಯಾರಿಗೆ? ಬ್ಯಾಂಕ್ಗೆ ವಂಚನೆ ಎಸಗಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾಜಿ ಸಚಿವರಿಗೆ ಜೈಲು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ವಂಚನೆ ಕೇಸ್ನಲ್ಲಿ ಅದರಲ್ಲೂ ಕೂಡ ಬ್ಯಾಂಕ್ಗೆ ವಂಚನೆ ಎಸಗಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾಜಿ ಸಚಿವರಿಗೆ ಈಗ ಜೈಲಿನ ಜೈಲಿನ ದರ್ಶನ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ಯಾವೆಲ್ಲ ಕೇಸ್ಗಳ ಮೇಲೆ ಈಗ ಒಳಗಾಗ್ತಾ ಇರುವಂತದ್ದು, ತೀರ್ಪು ಪ್ರಕಟ ಆಗಿರುವಂತದ್ದು, ಏನೆಲ್ಲ ಕೇಸ್ಗಳಿದೆ ಮೇಲೆ?
ಅರುಣ್, ಪ್ರಮುಖವಾಗಿ ಬ್ಯಾಂಕ್ಗೆ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹಂತ ಹಂತವಾಗಿ ಲೇಔಟ್ ನಿರ್ಮಾಣದ ವಿಚಾರವಾಗಿ ಅಂದ್ರೆ ಬೆಂಗಳೂರು ಉತ್ತರದ ನಾಗವಾರದ ಬಳಿ ಒಂದು ಲೇಔಟ್ ನಿರ್ಮಾಣಕ್ಕೆ ಹಂತ ಹಂತವಾಗಿ ಹಣವನ್ನ ಪಡ್ಕೊಂಡು ಅದರಲ್ಲಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ಪಡ್ಕೊಂಡು ಅದರಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿಯನ್ನ ಆವಾಗ ಕಟ್ಟದೆ ವಂಚನೆ ಮಾಡಿರುವಂತಹ ಬಗ್ಗೆ ಆ ಬಗ್ಗೆ ಸಿಬಿಐ ಪ್ರಕರಣವನ್ನ ದಾಖಲು ಮಾಡಿಕೊಂಡಿತ್ತು. ನಂತರ ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಆದ್ರೆ ಇನ್ನೊಂದು ಚಾರ್ಜ್ ಶೀಟ್ ಅಲ್ಲಿ ಹೆಸರನ್ನ ಕೈ ಬಿಡಬೇಕು ಅಂತ ಹೇಳಿ ಹೈಕೋರ್ಟ್ ಅಲ್ಲಿ krishnaiah shetty ಅರ್ಜಿಯನ್ನ ಹಾಕೊಂಡಿದ್ರು. ಆದ್ರೆ ಅದು ಹೈಕೋರ್ಟ್ ಕೂಡ ತಿರಸ್ಕರಿಸಿತ್ತು. ವಿಚಾರಣೆ ನ್ಯಾಯಾಲಯದಲ್ಲಿ ತನಿಖೆಯನ್ನು ಎದುರಿಸಬೇಕು ಅಂತ ಹೇಳಿ ಕೂಡ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಇವತ್ತು ಒಂದು ಮಹತ್ವದ ಒಂದು ತೀರ್ಪು ಕೂಡ ಕೊಟ್ಟಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಮಾಜಿ ಸಚಿವ krishnaiah shetty ದೋಷಿ ಅಂತೇಳಿ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಕೇವಲ krishnaiah shetty ಅಲ್ಲದೆ ಉಳಿದ ಮೂವರು ಅಂದ್ರೆ ಅವರ ಆತ್ಮೀಯರಾಗಿರುವಂತಹ ಸ್ನೇಹ ಶ್ರೀನಿವಾಸ್, ಮುನಿರಾಜು ಮತ್ತೆ ರೆಡ್ಡಿ ಎಂ ಟಿವಿ ಅಂತೇಳಿ ಇವು ನಾಲ್ಕು ಜನಕ್ಕೂ ಕೂಡ ಈಗ ತಪ್ಪಿತಸ್ಥರು ಅಂತೇಳಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ನಕಲಿ ದಾಖಲೆಯನ್ನ ನೀಡಿ ಇವರು ಕೋಟ್ಯಾಂತರ ಸಾಲ ಮಾಡಿರುವಂತ, ವಂಚನೆ ಮಾಡಿರುವಂತ ಒಂದು ಆರೋಪ ಇತ್ತು. ಈ ಬಗ್ಗೆ ಸಿಬಿಐ ಕೂಡ ಒಂದು ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿತ್ತು. ಈಗ ಪ್ರಮುಖವಾಗಿ ಈಗ ಶಿಕ್ಷೆಯ ಪ್ರಮಾಣ ಅಂದ್ರೆ ಏನಿದೆ, ಈಗ ದೋಷಿ ಅಂತ ತೀರ್ಪನ್ನ ಕೊಟ್ಟಿದೆ. ಇನ್ನು ಶಿಕ್ಷೆಯ ಪ್ರಮಾಣ ಅಷ್ಟೇ ಇನ್ನು ಪ್ರಕಟ ಆಗ್ಬೇಕಾಗಿರುವಂತದ್ದು. ಇನ್ನ ಕೆಲವು ಹೊತ್ತಲ್ಲೇ ಆ ಒಂದು ಶಿಕ್ಷೆಯ ಪ್ರಮಾಣವನ್ನ ಕೋರ್ಟ್ ಪ್ರಕಟಿಸಿರುವಂತದ್ದು. ಅಂದ್ರೆ ಈಗ ಇವರ ವಿರುದ್ಧ ಅಂದ್ರೆ ಈ ನಾಲ್ವರು krishnaiah shetty ನಾಲ್ವರು ಆರೋಪಿಗಳ ವಿರುದ್ಧ ಆ, ಇದು ಸಿಬಿಐ ನಲ್ಲಿ I I P C section one twenty B, four nought nine, four twenty, four sixty seven, four sixty eight, four sixty ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿತ್ತು. ಈಗ ಸದ್ಯ ಈ ಒಂದು ದೋಷಿ ಅಂತ ತೀರ್ಪು ಬರ್ತಾ ಇದ್ದಂತೆ ಈಗ krishnaiah shetty ಸೇರಿದಂತೆ ನಾಲ್ವರು ಕೂಡ ಈಗ ಕೋರ್ಟ್ ಅಲ್ಲಿ ಸಿಬಿಐ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಬಹುತೇಕವಾಗಿ ಜೈಲು ಸೇರುವಂತ ಸಾಧ್ಯತೆಗಳಿರುವಂತದ್ದು ಅರುಣ್.
Thank you Gangadhar ಡೀಟೇಲ್ಸ್ಗೆ.